ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ರೈತರ ಬ್ಯಾಂಕ್ ಖಾತೆಗೆ ಇನ್ನೂ 10 ದಿನದ ಒಳಗಾಗಿಯೇ ಹಣ ಜಮೆಯಾಗಲಿದೆ. ಹೌದು, ಈ ಒಂದು ಯೋಜನೆಯ ಅಡಿಯಲ್ಲಿ ರೈತ ಇದೀಗ 16ನೇ ಕಂತನ್ನು ಪಡೆಯಲು ಕಾತುರದಿಂದ ಕಾದು ಕುಳಿತಿದ್ದಾನೆ. ಈ ಕಂತಿನ ಮೊತ್ತ ರೈತರ ಖಾತೆಗೆ ಹಾಕಲು ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಆದರೆ ದಿನಾಂಕ 1 ಇನ್ನೂ ಘೋಷಣೆಯಾಗಿಲ್ಲ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 15ನೇ ಕಂತು ಈ ಹಿಂದೆ ನವೆಂಬರ್ 27, 2023ರಂದು ಜಮೆಯನ್ನ ಮಾಡಿದ್ದರು. ಇದೀಗ 4 ತಿಂಗಳ ಅಂತರದಲ್ಲಿ ಅಂದಲ್ಲಿ ರೈತರಿಗೆ ಇದೇ ಫೆಬ್ರವರಿ ಅಂತ್ಯ ಅಥವಾ ಮಾರ್ಚ್ ಮೊದಲನೆಯ ವಾರದಲ್ಲಿಯೇ ಹಣ ಬಿಡುಗಡೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಈ ಯೋಜನೆಯಡಿಯಲ್ಲಿ ಬರೋಬ್ಬರಿ 12 ಕೋಟಿಗಿಂತ ಅಧಿಕ ಫಲಾನುಭವಿಗಳು ನೋಂದಣಿಯಾಗಿದ್ದು, ಅರ್ಹ 9ರಿಂದ 10 ಕೋಟಿ ರೈತರ ಖಾತೆಗೆ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಮೊತ್ತ ತಲುಪುತ್ತದೆ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಮಾತ್ರ ರಾಜ್ಯದ ರೈತರಿಗೆ ಹಣ ತಲುಪುತ್ತದೆ. ರಾಜ್ಯ ಸರ್ಕಾರದಿಂದ ಬರುವ ಹಣವನ್ನು ಕಾಂಗ್ರೆಸ್ ಸರ್ಕಾರ ಸ್ಥಗಿತವನ್ನ ಮಾಡಿದೆ. ರೈತರಿಗೆ ವರ್ಷಕ್ಕೆ ಈ ಹಿಂದೆ 10,000 ರೂಪಾಯಿ ಮೊತ್ತ PM Kisan Samman Nidhi ಯೋಜನೆ ಅಡಿಯಲ್ಲಿ ನೀಡಲಾಗುತ್ತಿತ್ತು. ಇದೀಗ ರೈತರು ಕೇಂದ್ರ ಸರ್ಕಾರದ ಹಣ ಮಾತ್ರ ಪಡೆದುಕೊಳ್ಳುತ್ತಿದ್ದಾರೆ. ಅಂದರೆ ವರ್ಷಕ್ಕೆ ಕೇವಲ ರೈತರಿಗೆ 3 ಕಂತುಗಳು ಮಾತ್ರ ಸಿಗಲಿವೆ. ಈ ಹಿಂದೆ ರೈತರಿಗೆ 5 ಕಂತುಗಳು ಜಮೆಯಾಗುತ್ತಿತ್ತು PM Kisan Samman Nidhi ಯೋಜನೆಯಡಿಯಲ್ಲಿ. ಇದೀಗ ಕೇವಲ 3 ಕಂತುಗಳು ಮಾತ್ರ ಈ ಆರ್ಥಿಕ ವರ್ಷದಲ್ಲಿ ಜಮೆಯಾಗಲಿದೆ. ಈ ಹಿಂದೆ ರಾಜ್ಯ ಸರ್ಕಾರವು ಕೂಡ 6 ತಿಂಗಳಿಗೊಮ್ಮೆ ರೈತರ ಖಾತೆಗೆ 2,000 ರೂಪಾಯಿ PM Kisan ಮೊತ್ತವನ್ನು ತಲುಪಿಸುತ್ತಿತ್ತು. ಆದರೆ ಅದನ್ನು ಈಗ ಸ್ಥಗಿತವನ್ನು ಮಾಡಲಾಗಿದ್ದು, ರೈತರಿಗೆ ಮಾತ್ರ ಹಣ ತಲುಪಲಿದೆ.
ಕೇಂದ್ರದಿಂದ.
ಇದೀಗ ರೈತರಿಗೆ 16ನೇ ಕಂತಿನ ಮೊತ್ತ ಇನ್ನೂ ಕೇವಲ 10 ಅಥವಾ 15 ದಿನದ ಒಳಗಾಗಿಯೇ ತಲುಪಲಿದೆ. ಇದು ರೈತರಿಗೆ ಗುಡ್ ನ್ಯೂಸ್ ಆಗಿದೆ. ಹೌದು, ರಾಜ್ಯದಲ್ಲಿ ಬರೋಬ್ಬರಿ 50ರಿಂದ 56 ಲಕ್ಷ ಫಲಾನುಭವಿಗಳು PM Kisan Samman Nidhi ಯೋಜನೆಯಡಿಯಲ್ಲಿ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಹೆಚ್ಚಿನ ಒಂದು ಹಿಡುವಳಿಯನ್ನ ಯಾರು ಹೊಂದಿಲ್ಲ ಅಂತ ರೈತರಿಗೆ ಕಿಸಾನ್ ಮೊತ್ತವನ್ನ ಕೇಂದ್ರ ಸರ್ಕಾರ ನೀಡುತ್ತದೆ. ಮುಂದಿನ ದಿನದಲ್ಲಿ ಈ ಮೊತ್ತ ಹೆಚ್ಚಳವಾಗುವ ಸಾಧ್ಯತೆಯೂ ಕೂಡ ಇರುತ್ತದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ.